ಮಾಜಿ ಶಾಸಕ ಕೆ ಅನ್ನದಾನಿ ಅವರು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಆರ್ಥಿಕ ಲೋಪದ ತಪ್ಪು ಮಾಹಿತಿ ನೀಡಿ ಶಾಸಕ ಪಿಎಂ ನರೇಂದ್ರಸ್ವಾಮಿ ಅವರ ವಿರುದ್ಧ ವ್ಯರ್ಥ ಆರೋಪ ಮಾಡಿದ್ದಾರೆ ಎಂದು ಕಾಂಗ್ರೆಸ್ ಎಸ್ಸಿ ಎಸ್ಟಿ ಅಧ್ಯಕ್ಷ ಎಂ.ಎನ್.ಶ್ರೀಧರ್ ಖಂಡನೆ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನ ನಡೆದು ಆರೇಳು ತಿಂಗಳುಗಳು ಕಳೆದಿದ್ದು, ಸಮ್ಮೇಳನದ ಯಶಸ್ಸನ್ನು ಕೊಂಡಾಡದೆ ರಾಜಕೀಯ ಹತಾಶೆಯಿಂದ ನಿಯಮಾನುಸಾರ ಸಮ್ಮೇಳನದ ಜವಾಬ್ದಾರಿ ನಿಭಾಯಿಸಿದ ಶಾಸಕ ನರೇಂದ್ರಸ್ವಾಮಿ ವಿರುದ್ಧ ಮಾತನಾಡುವುದು ಸರಿಯಲ್ಲ ಎಂದರು. ಮಳವಳ್ಳಿ ಕ್ಷೇತ್ರದ ಅರ್ಧ ಲಕ್ಷಕ್ಕೂ ಹೆಚ್ಚು ಮಂದಿ ಅವರನ್ನು ನಿರಾಕರಿಸಿದ್ದು, ತಮ್ಮ ಅಧಿಕಾರಾವಧಿಯಲ್ಲಿ ಕೆಲಸ ಮಾಡದೆ ಕಾಲಹರಣ ಮಾಡಿ ಜನರಿಗೆ ದ್ರೋಹ ಬಗೆದ ವ್ಯಕ್ತಿಯಿಂದ ಕಾಂಗ್ರೆಸ್ ಶಾಸಕರು ಪಾಠ ಕಲಿಯುವ ಅವಶ್ಯಕತೆಯಿಲ್ಲ ಎಂದು ಕಿಡಿಕಾರಿದರು.
ಮೊನ್ನೆ ಮಳವಳ್ಳಿಯ ಮಾಜಿ ಶಾಸಕರಾದಂಥ ಅನ್ನದಾನಿಯವರು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಕುರಿತು ತಮ್ಮ ಮುಂದೆ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಮಾಡಿ ನಮ್ಮ ನಾಯಕರು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ನರೇಂದ್ರ ಸ್ವಾಮಿಯವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿದ್ದಾರೆ. ಅವ್ರಿಗೆ ಒಂದು ಮಾತನ್ನು ಕೇಳೋದಕ್ಕೆ ಇಷ್ಟಪಡ್ತೀನಿ. ಅರ್ಧ ಲಕ್ಷಕ್ಕೂ ಜನ ನಿಮ್ಮನ್ನು ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ತಿರಸ್ಕಾರ ಮಾಡಿದ್ದಾರೆ. ತಿರಸ್ಕಾರ ಮಾಡಿರೋದೇ ಅಲ್ಲದೆ ನೀವು ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡೋಕ್ಕಾಗದೆ ನಿಮ್ಮ ಅವಧಿಯಲ್ಲಿ ಕಾಲಹರಣ ಮಾಡಿಕೊಂಡು ಚುನಾವಣೆ ಮೂರು ದಿವಸ ಇದ್ದಂಗೆ ಜನಗಳಿಂದ ಪಲಾಯನ ಮಾಡಿದಂಥವರು ನಿಮ್ಮಿಂದ ನರೇಂದ್ರ ಸ್ವಾಮಿಯವರು ಪಾಠ ಕಲಿಯೋ ಅವಶ್ಯಕತೆ ಇಲ್ಲ. ನೀವೇನಾದ್ರೂ ಸಾಹಿತ್ಯ ಸಮ್ಮೇಳನದ ಲೆಕ್ಕ ಕೇಳೋಕ್ಕೆ ನೀವು ಒಬ್ಬರು ಕಮಿಟಿನಲ್ಲಿ ಮೆಂಬರ್ ಆಗಿದ್ರಿ, ನೀವು ಕೂಡ ಆ ಸಮಿತಿಲಿ ಒಬ್ಬರು. ಇವತ್ತು ಸಾಹಿತ್ಯ ಸಮ್ಮೇಳನವನ್ನು ನೀವೇ ಮಾಧ್ಯಮದ ನನ್ನೆಲ್ಲ ಮಿತ್ರರು ಅತ್ಯಂತ ಯಶಸ್ವಿಗೆ ಕಾರಣಕರ್ತರಾಗಿದ್ದೀರಿ. ಮತ್ತು ಆ ಯಶಸ್ವಿಯನ್ನು ನೀವು ತಮ್ಮ ಮಾಧ್ಯಮದಲ್ಲಿ ಅತ್ಯಂತ ಯಶಸ್ವಿಯಾಗಿದೆ ಅಂತೇಳಿ ತಾವೇ ಬರೆದಿದ್ದೀರಾ, ತಾವೇ ಅದನ್ನು ಇಡೀ ಭಾರತಕ್ಕೆ ಪ್ರಚಾರಪಡಿಸಿದ್ದೀರಾ. ಮತ್ತು ಮಂಡ್ಯದಲ್ಲಿ ನಡೆದಂಥ ಸಾಹಿತ್ಯ ಸಮ್ಮೇಳನ ಇಡೀ ಇಂಡಿಯಾದಲ್ಲೇ ತುಂಬ ಅದ್ಭುತವಾಗಿದೆ ಅನ್ನೋದನ್ನು ತಮ್ಮ ಮುಖಾಂತರನೇ ರುಜುವಾತು ಮಾಡಿದ್ದೀರಾ. ಇವರು ಅವರ ನಾಯಕರುಗಳಿಂದಲೇ ತಿರಸ್ಕಾರ ಪಟ್ಟಿದ್ದಾರೆ. ಜನತಾದಳದ ನಾಯಕರಿಂದನೇ ಅವರು ಅಡ್ರೆಸ್ ಕಿಲ್ದೇ ಇರುವಂಗೆ ಆಗ್ಬಿಟ್ಟಿದ್ದಾರೆ. ನರೇ ಯಾರು ಈ ಅಂದಾನಿಯವರು ಅಂದಾನಿಯವರು ಇವತ್ತು ರಾಜಕೀಯ ಹತಾಶೆ ಆಗೋಗಿದ್ದಾರೆ. ನಾನು ಎಲ್ಲೋಗ್ಲಿ, ಏನು ಮಾಡಲಿ, ನನಗೆ ಈ ಕಡೆ ಜನತಾದಳದ ನಾಯಕರು ನನ್ನನ್ನು ಕರೀತಾ ಇಲ್ಲ, ಮಾಡ್ತಾ ಇಲ್ಲ ಅಂತೇಳಿ ಸುಮ್ಮ ಸುಮ್ಮನೆ ಏನಾದರೂ ನರೇಂದ್ರ ಸ್ವಾಮಿಯವ್ರ ಮೇಲೆ ಆಪಾದನೆ ಮಾಡಿದ್ರೆ ನಾನು ಸ್ವಲ್ಪ ಎಲ್ಲೋ ಕ್ಷೇತ್ರದ ನಾಲ್ಕು ಜನತಾವು ಹೆಸರು ತಗೋಬೋದೇನೋ ಅಂತೇಳಿ ಇಲ್ಲ ಸಲ್ಲದರ ಆರೋಪವನ್ನು ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಇವರು ಸಮಿತಿಯಲ್ಲಿ ಅವರು ಇದ್ಕೊಂಡು ಏಳು ತಿಂಗಳುಗಳ ಕಾಲ ಏನು ಮಾಡ್ತಾ ಇದ್ರಿ ಅಂದಾನಿಯವರೇ? ನಿಮ್ಮನ್ನು ಕೇಳ್ತಾ ಇದ್ದೀನಿ, ಏಳು ತಿಂಗಳುಗಳ ಕಾಲ ಏನ್ರಿ ಮಾಡ್ತಾ ಇದ್ರಿ? ನೀವು ಸಮಿತಿಯಲ್ಲಿ ಒಬ್ಬ ಮೆಂಬರ್ ಅಲ್ವೇನ್ರಿ? ಅವತ್ತೇ ನೀವು ಏನಾಗ್ತಾ ಇದೆ ಹೋಗ್ತಾ ಇದೆ ಅಂತ ನೀವು ಕೂಡ ಹೇಳ್ಬೋದಾಗಿತ್ತಲ್ವಾ? ಸುಮ್ಮನೆ ನೋಡಿ, ನಿಮಗೊಂದು ಎಚ್ಚರಿಕೆ ಕೊಡ್ತಾ ಇದ್ದೀನಿ ಮಾಧ್ಯಮದ ಮುಖಾಂತರ. ಅಂದಾನಿಯವರೇ, ಸುಮ್ಮನೆ ಇಲ್ಲ ಸಲ್ಲದ ಆರೋಪವನ್ನು ಮಾಡೋದೇ ಬಿಡ್ರಿ. ಇವತ್ತು ನರೇಂದ್ರ ಸ್ವಾಮಿ ಅವ್ರು ಮಾಡ್ತಾ ಇರೋ ಕೆಲಸವನ್ನ ನೀವು ಸಹಿಸಕ್ಕಾಗದೆ ಇವತ್ತು ಅವ್ರ ಮೇಲೆ ಇಲ್ದೇ ಇರೋ ಆಪಾದನೆ ಮಾಡಕ್ ಬಂದಿದ್ದೀರಿ. ನೋಡಿ, ನಿಮ್ನಾಗ್ಲೇ ನೋಡ್ರಿ, ವಚನ ಭ್ರಷ್ಟರಾಗಿದ್ದೀರಾ ನೀವು. ಜನತೆ ಕೊಟ್ಟ ಮಾತು ಉಳಿಸ್ಕೊಡ್ರಿ. ಅವತ್ತು ಹೇಳಿದ್ರಲ್ಲ ಜನತೆಗೆ, ನೀವೇನಂತ ಹೇಳಿದ್ರಿ ಅವತ್ತು? ನನ್ನನ್ನೇನಾರ ಈ ಚುನಾವಣೆಯಲ್ಲಿ ಸೋತ್ರೆ ನಾನು ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮ ಮಾಡಿಕೊಂಡು ಜೀವನ ಮಾಡ್ತೀನಿ ಅಂತ ಹೇಳಿದ್ರಿ. ಆ ಮಾತು ಉಳಿಸ್ಕೊಳ್ಳಿ. ಮೊದಲು ಆ ವಚನ ಭ್ರಷ್ಟತೆನ ಕಳ್ಕೊಳ್ಬೇಡ್ರಿ. ಮಾ ಜನಕ್ಕೆ ಮಾತು ಕೊಟ್ಟಿದ್ದೀರಿ ಇವತ್ತು ಮಳವಳ್ಳಿ ಕ್ಷೇತ್ರದ ಜನತೆಗೆ. ನಾನು ಒಬ್ಬ ಕಲಾವಿದನಾಗಿ ಹೇಳ್ತಾ ಇದ್ದೀನಿ, ನಿಮ್ಮ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿಕೊಡಿ, ನಾನು ಬಂದು ಆಶೀರ್ವಾದಿಸ್ತೀನಿ, ನಿಮಗೆ ಚಪ್ಪಾಳೆ ತಡ್ತೀನಿ, ನಿಮಗೆ ಬೆಂಬಲ ಕೊಡ್ತೀನಿ ನಾನು. ಅದು ಬಿಟ್ಬಿಟ್ಟು ನೀವು ನಿಮ್ಮ ಮಾತನ್ನೇ ನೀವು ಉಳಿಸ್ಕೊಳಕ್ಕಾಗ್ತಲ್ಲ, ಅದರಲ್ಲಿ ಬೇರೆ ಸುಮ್ಮ ಸುಮ್ಮನೆ ಆಪಾದನೆ ಮಾಡ್ತಾ ಇದ್ದೀರಾ. ಈ ಮೂಲಕ ನಾವು ನೀವು ಹೇಳಿರುವಂಥ ಮಾತನ್ನು ಕಡಾಖಂಡಿತವಾಗಿ ಖಂಡಿಸ್ತೇವೆ. ನಿಮ್ಮ ಮಾತನ್ನು ವಾಪಸ್ ತಗೋಬೇಕು, ನರೇಂದ್ರ ಸ್ವಾಮಿ ಅವ್ರನ್ನ ನೀವು ಕ್ಷಮೆ ಕೇಳಬೇಕು ಅಂತ ಈ ಮಾಧ್ಯಮದ ಮುಖಾಂತರ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವು ಕೊಟ್ಟಂಥ ಮಾತನ್ನ ಮಳವಳ್ಳಿ ಕ್ಷೇತ್ರದ ಜನತೆಗೆ ಕೊಟ್ಟಿದ್ದೀರಲ್ಲ ಮಾತನ್ನ, ನಾನೇನಾದ್ರು ಚುನಾವಣೆಯಲ್ಲಿ ಸೋತ್ರೆ ನಾನು ಮುಂದಿನ ದಿನಗಳಲ್ಲಿ ನಾನು ರಸಮಂಜರಿ ಕಾರ್ಯಕ್ರಮವನ್ನು ಮಾಡಿಕೊಂಡು ಜೀವನ ಮಾಡ್ತೀನಿ ಅಂತ ಮೊದಲು ಅದನ್ನು ಮಾಡಿ ತೋರಿಸಿ ಜನತೆಗೆ, ಆಮೇಲೆ ನೀವು ನಮ್ಮ ನಾಯಕರ ಬಗ್ಗೆ ಮಾತನಾಡೋರಿ ಅಂತ ಈ ಮೂಲಕ ನಿಮಗೆ ಮತ್ತೊಮ್ಮೆ ಎಚ್ಚರಿಕೆಯನ್ನು ಮಾಡ್ತಾ ಇದ್ದೇವೆ.
ಗೋಷ್ಠಿಯಲ್ಲಿ ಕಾಂಗ್ರೆಸ್ ಮಹಿಳಾ ಜಿಲ್ಲಾಧ್ಯಕ್ಷೆ ಅಂಜನಾ ಶ್ರೀಕಾಂತ್, ವಿಜಿಕುಮಾರ್, ಸಿಎಂ ದ್ಯಾವಪ್ಪ, ಶ್ರೀಕಂಠಯ್ಯ, ಪ್ರಶಾಂತ್ ಬಾಬು, ಮುಜಾಹಿದ್ ಇದ್ದರು.